ಪೇನ್ ಸ್ಟಾರ್ಟ್ ಆಗ್ಯಾವ, ನಳಾತಳ. ಐಶ್ವರ್ಯನ ಒಳಗೆ ಕರ್ಕೊಂಡು ಹೋಗ್ಯಾರಂತ. ಇದು ಡಿಲಕ್ಸ್ ರೂಮ, ಬಟ್ ಇದು ಟೆಂಪರರಿ ಡಿಲಕ್ಸ್ ರೂಮ್. ಅತ್ತೆಯವ್ರಿಗೆ ಭಾಳ ಹಸಿವಾಗಿತ್ತು, ಅದಕ್ಕೆ ಎರಡೆರಡು ಬಟ್ಲ ಹಾಕಿ ತಂದ್ಕೊಟ್ರಿ. Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ವಿಡಿಯೋ ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಅಂದಂಗೆ ಡೇಟಾ ಇಂಜಿನಿಯರಿಂಗ್ ಯಾರು ಮಾಡ್ಬೇಕಂತ ಇಂಟ್ರೆಸ್ಟೆಡ್ ಅದ್ರಿ ಕೆಳಗಡೆ ಲಿಂಕ್ ಕೊಟ್ಟೇನಿ, ಪಟ ಪಟ ಫಾರ್ಮ್ ತುಂಬ್ರಿ. ಒಂದು ಫ್ರೀ ಟೆಸ್ಟ್ ಕೂಡ ಇಟ್ಟೇವಿ. Up to forty thousand rupees ನೀವು ಸ್ಕಾಲರ್ಶಿಪ್ಪನ್ನು ಪಡಿಬೋದು. ದವಾಖಾನಿಗೆ ಹೊಂಟೇವ್ ನೋಡಿ ಮಮ್ಮಿ. ಈಗ ನೋಡ್ರಿ ಎರಡೂವರೆ ತಾಸು ನಿದ್ದೆ ಆಗೈತೆ. ಆ್ಯಂಡ್ ಐಶ್ವರ್ಯ ದೇವ್ರ ಮನ್ಯಾಗ ಬಂದು ದೇವ್ರ ನಮಸ್ಕಾರ ಮಾಡತ್ತ. ಓಂ ನಮಃ ಶಿವಾಯ ಶಿವಾಯ ನಾರಾಯಣ. ಎತ್ತರ ಆದ್ರೆ ಏನು ಗೊತ್ತಾವಲ್ತು ನಾ ಏನು ಮಾತಾಡತ್ತೀನಿ ಅಂತವ್ರು. ಲೇಟ್ ಮಕ್ಕೊಂಡಾರ್ಗ ಮತ್ತು ಅವ್ರು ಇವತ್ತು.
ಸಾಬಕ್ ಇಬ್ರು ಕೂಡ ರುಬ್ತಿರ್ ನನ್ನ.
ಇರ್ಲಿಲ್ಲ, ಹಂಗೇನಿಲ್ಲ. ಬಿಸಿ ಬಿಸಿ ಚಹಾ ಮಾಡ್ಕೊಳತ್ತೇವ್ರಿ. ಐಶ್ವರ್ಯ ಒಂದು ಮೂಮೆಂಟಿಗೆ ಪೇನ್ ಹಾಕೋದಂತ, ಒಂದು ಮೂಮೆಂಟ್ ಕಿಸ್ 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 ನಗ್ತಾಳ. ಸೊ ಇಂಥ ಮಸ್ತ್ ಡೆಲಿವರಿ ನೀವು ಎಲ್ಲಿ ನೋಡ್ರಂಗಿಲ್ಲ. ಮತ್ತು ಅಣ್ಣ ಜೋಕ್ ಮಾಡತ್ತೀರಿ, ಆಲ್ರೆಡಿ ಡೆಲಿವರಿ ಆಗೈತಿ ಅಂತ ಅಂತಾರೆ ಅಂಥೇಳಿ ತಗೋರ್ದ ಎಲ್ಲಾಗಿ ಡೆಲಿವರಿ. ಕಚ ಕಚ ಕಚ.
ಅದೇನೋ ಕೇಳ್ಕೊಂತ ಮಕ್ಕೊಂಡೆ ಮತ್ತೆ.
ನೀವೇನು ಅನ್ಬೇಕಂತೀರಿ ನಿಮ್ಮ ಸೊಸೆಯವ್ರು ಇವಾಗ? ಇಲ್ಲ, ಮೈಕ್ ಇದೆ, ಮೈಕ್ ಹಿಡ್ದಾನೆ.
My God. Hello hello, mic testing.
Transparent mic.
Hello hello five o'clock.
Cheers for our kid. ಬಿಸಿ ಬಿಸಿ ಚಹಾ ಕುಡಿಯತ್ತೀವಿ. ಗಂಟೆ ಐದು ನಲ್ವತ್ತಾಗೈತಿ. ಜನರಿಗೆ ವ್ಲಾಗ್ ಫುಲ್ ಎಕ್ಸೈಟಿಂಗ್ ಅನಿಸುತ್ತೆ, ಯಾಕಂದ್ರೆ ನಾರ್ಮಲ್ ಕುಂತಾರ ಮಾತಾಡೋದು.
ಹ್ಞೂ.
ಅಣ್ಣ ಸುಳ್ಳು ಹೇಳತ್ತೀರ ಅಂತಾರೆ, ಈಗ ಮತ್ತೆ ಡೆಲಿವರಿಗೆ ಹೊಂಟಿಲ್ಲ ನೀವು ಅನ್ಬಾರ್ದು ಮತ್ತೆ.
ಮಮ್ಮಿ ಸ್ವಲ್ಪ ತಡ ಮಾತ್ರ, ನೀ ಹೋಗು, ನಾ ಈಗ ಬರಂಗಿಲ್ಲ, ನಾ ಇಲ್ಲೇ ಮಕ್ಕೊಳಕ್ಕೆ ಆರಾಮ್ ಅನ್ಸಿದ ಮೇಲೆ ಮನೆಗೆ ಬರ್ತೀನಿ ಅಂದೆ.
ಎಷ್ಟನೇತೆ ಇದ್ನೆ ಅವಾಗ?
ಹ್ಞೂ ಹ್ಞೂ ಸಾಕತ್ತ.
ಹೋಗೋಣ ಚಲೋ.
ಫೋನ್ ಹಚ್ಚಿಲ್ಲ. ಒಂದು ಸಲ ಮುಗ್ಯಾಕ ಬಂತು, ಇನ್ನೊಂದು ಸಲ ಹಚ್ಚ್ರಿ ಅಂದೆ. ಮತ್ತೊಂದು ಸಲ ಹಚ್ಚಿಲ್ಲ ಸಂಜೆ.
We are in K L E. K ಎಲಿಗೆ ಬರೇ ಬರೇ ಬರ್ತಿರ್ತೇವೆ. ಇಷ್ಟು ಮಧ್ಯರಾತ್ರಿ ಫಸ್ಟ್ ಟೈಮ್ ಬರತ್ತೇವೆ. ಮಧ್ಯರಾತ್ರಿ ಅಲ್ಲ, ಅರ್ಲಿ ಮಾರ್ನಿಂಗ್. ಸ್ವಲ್ಪ ಎಕ್ಸೈಟೆಡ್ ಆಗೇನಿ, ಸ್ವಲ್ಪ ನರ್ವಸ್ ಆಗೇನಿ. ಸೊ ಏನೋಪ್ಪ ಇದನ್ನು ನೆನಪು ಮಾಡ್ಕೊಂಡಿದ್ದೆ ಹಿಂಗೆ ವ್ಲಾಗ್ ಮಾಡ್ತೇನೆ ಅಂತ. ಡೆಲಿವರಿ ಹೈಪ್ ಇಷ್ಟ ಆಗೈತೆ ಅಂದ್ರೆ ರೀ, ಮುಂಜಾನೆ ಐದು ಆರು ಆರಕ್ಕೆ ಬಂದರು ಎಲ್ಲ ಸಬ್ಸ್ಕ್ರೈಬರ್ಸ್ ಭೇಟಿ ಆಗತ್ತಾರ. ಅಗರ್ ಫ್ಲೋರ್ ಎಲ್ಲ ಹೊಡಿಲ್ರಿ, ಅದಕ್ಕೆ ನಾನು ಮಮ್ಮಿಲೇ ಕೂತೆ. ಮಮ್ಮಿ ಫೈನಲಿ ಅಜ್ಜಿ ಆಗತ್ತಾರ ಅಂತ ಖುಷಿ ಆಗತ್ತಾರ ಇವತ್ತು. Finally officially ಓ ಐಶ್ವರ್ಯ ಆ್ಯಕ್ಚುಲಿ ಫೋನ್ ಹಚ್ತಿಲ್ರಿ, ಕಾಡಾತಿದ್ಲೆ. ಅಂತೂ ಫೈನಲಿ ಪೇನ್ ಬಂತು. ಇಲ್ಲಾಂದ್ರೆ ಮತ್ತೆ ಎಲ್ಲರೂ ನೀವು ಬೈದು ನನಗೆ, ನಾವ್ಯಾಕೆ ಬೈತೀವಿ, ಹೋಗಿ ಇಡ್ಲಿ ಸಾಯಿಬಾಬಾನ ಇಡ್ಲಿ ಒಳಗೆ ಮನೆಗೆ ಹೋಗೋದಾಕಿತ್ತಂತಂದು. But yes, the pains are real. ಇವತ್ತು ಮಧ್ಯಾಹ್ನ ಮಠ ಅಥವಾ ರಾತ್ರಿ ಮಠ ಡೆಲಿವರಿ ಆಗಬಹುದು. ಆಲ್ ರೈಟ್, ನೋಡ್ರಿ ಎಷ್ಟು ಚಂದ ನಿಸರ್ಗ. ಎಲ್ಲ ನಾರ್ಮಲ್ ಐತಂತ, ಬಿ ಪಿ ಗಿ ಪಿ ಎಲ್ಲ ಚೆಕ್ ಮಾಡಿದ್ರಂತ. Everything is normal Ishwar. ಭಾಳ ಬರ್ತಿದ್ರು ಇಲ್ಲೇ, ಅಜ್ಜ ಬರೀ ಬರೀ ಅಡ್ಮಿಟ್ ಆಗಿಬಿಡವ್ರೆ. ಬಟ್ ಕೇಲಿ ಕ್ಯಾಂಪಸ್ ನೋಡ್ಬೋದು ನೀವು, ಎಷ್ಟು ದಿನ ಆದ್ಮೇಲೆ ನೋಡತ್ತನ ಇದನ್ನು. ಬುಕ್ ಮಾಡ್ಬೇಕಂತಿತ್ತ ಅಥವಾ ಡಿಲಕ್ಸ್ ರೂಮ್ ಹಿಂಗೈತ್ರಿ ಬಂದ ಕೂಡಲೇ ಇಲ್ಲಿ ಸೋಫಾ ಅದು. ಆ್ಯಂಡ್ ಇಲ್ಲೇ what is this, ಹಾಂ ಪೇಷಂಟ್ ರೂಮು. ಅಡ್ಡಿ ಇಲ್ಲ, ಮನೆ ಇದ್ದಂಗೆ ಐತೆ. ತಗೋ ಇದು ಆರಾಮ್
ಹ್ಞೂ ನಡೀತೈತೆ.
ದೊಡ್ಡದಾಕತ್ತಲ್ಲ, ಅದಕ್ಕೆ ಹೇಳತ್ತೀನಿ.
ಡೆಲಿವರಿ ಅಡ್ಮಿಷನ್ನು ಆಕಾಶ ಬರಾಕತ್ತಾನ.
ಪೇನ್ ಸ್ಟಾರ್ಟ್ ಆಗ್ಯಾವ, ನಳಾತಳ ಆತ ಆತ ಏನು ಪೇನ್ ಪೇನ್ ಆಗೈತ್ರಿ, ಡೆಲಿವರಿ ಆಗಿಲ್ಲ ಇನ್ನು. ಮಸ್ತ್ ಇಲ್ಲ ಏನು ಮಾಡ್ಯಾರ ಅಂದ್ರೆ ಉಪ್ಪಿಟ್ಟು ಮಾಡ್ಯಾರ ಮಮ್ಮಿ. ಮುಂಜಾನೆ ಇಡ್ಲಿ ಇಡ್ಲಿ ಅಂತ ತಲ್ಯಾಗ ತುಂಬಿದ್ರಿ. ಮತ್ತೆ ಈಗ ಉಪ್ಪಿಟ್ಟ ತಿಂದು ಹೋಗೋಣ ಅಂತ ಏನು ಮಾಡೋದು? ಗಾಟಿಗೆ ಗೊತ್ತಾಗೈತಿ. ಎಲ್ಲ ಐಶು ಐಶು ನೋಡಾಕ ಹೋಗ್ತದ. ಬಾ ಬಾ ಒಂದಿಲ್ಲ ಬಾ, ದವಾಖಾನಿ ಹೋಗಿ ಹೇಳಕ್ಕೆ ದವಾಖ ಇಲ್ಲಿ ಬಾಲಿ. ಫಾರಿ ಒಳಗಿಟ್ಟ ನೆಕ್ಸಾನ ಒಳಗಿಟ್ಟ ನಾವು ಫೋರ್ಡ್ ತೊಗೊಂಡು ಹೋಗೋಣ ಅಂತೀವಿ. ಯಾಕಂದ್ರೆ ಈಗ ಹೆಂಗೂ ಅದ್ರದ್ದು ಪಾರ್ಕಿಂಗ್ ತುಂಬಿರ್ತೇವಲ್ಲ. ಆಲ್ರೈಟ್, ಸೊ ಆ್ಯಕ್ಚುಲಿ ವಾಪಸ್ಸು ಹಾಸ್ಪಿಟಲ್ಗೆ ಹೊಂಟೇನಿ. ಏನು ಎಕ್ಸೈಟ್ ಮಾಡಪ್ಪ ಪೇರೆಂಟ್ಸ್ ಆಗೋದು. ಹಾಂ, ಸೊ ಯಾರ್ಯಾರು ಪೇರೆಂಟ್ಸ್ ಆಗಿದ್ರೆ ನಿಮಗೂ ಎಲ್ಲ ಹಿಂಗೆ ಎಕ್ಸೈಟ್ಮೆಂಟ್ ಇತ್ತು. ಆಬ್ವಿಯಸ್ಲಿ ಇರಾಕ ಬೇಕಣ್ಣ, ಏನು ಪ್ರಶ್ನೆ ಕೇಳ್ತೀವೋ ಅಂದರೂ ಹೇಳಿ ನೋಡೋಣ ಅಂತ. ಸೊ ಐಶ್ವರ್ಯನ ಒಳಗೆ ಕರ್ಕೊಂಡು ಹೋಗ್ಯಾರಂತ. ಇದು ಡಿಲಕ್ಸ್ ರೂಮ, ಬಟ್ ಇದು ಟೆಂಪರರಿ ಡಿಲಕ್ಸ್ ರೂಮ್.
ಚಂದ ಐತೆ, ನಂಗೆ ಲೈಕ್ ಅದು. ಅಷ್ಟು ಶಾರ್ಟ್ ಆ್ಯಂಡ್ ಸ್ವೀಟ್. ಎರಡು ಚೇರು ಅಷ್ಟು ಸಾಕು, ಇಷ್ಟು ಚಲೋ.
A Few moments later.
ಇದು ಮಶ್ರೂಮ್ insurance ರಿಲಯನ್ಸ್ ಅನ್ನು ಕೇಳಿದ್ದಕ್ಕೆ ಯಾವ್ದು ಅಂತ ಹೇಳಿ ನಂಗೆ ಗೊತ್ತಿಲ್ಲ, ಕೇಳ್ಬಿಟ್ಟೆ.
L I C ಅಲ್ಲ, ರಿಲಯನ್ಸ್. ಈಗ ತಂದು ಕೊಟ್ಟೇನಿ, ಡಾಕ್ಟರ್ ಸಿಗ್ನೇಚರ್ ಐತಿ ಅವ್ರು. ಆಮೇಲೆ ನನ್ನ ಸಿಗ್ನೇಚರ್ ಹಾಕಿ ಫಾರ್ಮ್ ತುಂಬಿ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಎಲ್ಲ ಡೀಟೇಲ್ಸ್ ಹಾಕಿ ಕೊಡ್ಬೇಕು. ಅವ್ರು ಸಬ್ಮಿಟ್ ಮಾಡ್ತಾರೆ. ಸಂಜೆ ಮಟ್ಟ ಅಪ್ರೂವಲ್ ಬರ್ತೈತೆ, ಆಮೇಲೆ ಕ್ಲೇಮ್ ಮಾಡ್ಬೇಕು. ಬರ್ರಿ, ನಾಷ್ಟ ಮಾಡಿ ಬರೋಣ.
ಸಂಜೆ ನೀವು ನಡ್ರಿ.
ಏ ಇಲ್ರಿ.
ಆಗೈತೆ ಅವ್ರದ್ದು, ನಂದು ಆಗೈತಿ.
ನಾನು ನೀವು ಹೋಗ್ಬರ್ರಿ, ನಾವು ಒಬ್ರು ಯಾರು ಬೇಕು.
ಏನು ತಿಂತೀರಿ? ಮತ್ತೆಯವ್ರಿಗೆ ಭಾಳ ಹಸಿವು ಆಗಿತ್ತು, ಅದಕ್ಕೆ ಎರಡೆರಡು ಬಟ್ಲ ಹಾಕಿ ತಂದು ಕೊಡ್ರಿ ಅಂತ ನಾ ಅನ್ನಂಗಿಲ್ಲ ಅಂತ ನಾ ಅನ್ನಂಗಿಲ್ಲ. ಪಾಪ ಅವರ ಹಾಕಿ ಕೊಟ್ಟಾರ, ನಾವು ಕೇಳಿಲ್ಲ ಏನು. ಒಂದು ಪ್ಲೇಟ್ ಇಡ್ಲಿ ವಡ ಕೊಡಂತ ಅಷ್ಟೇ ಕೇಳೇವೆ. ಚಲೋ ಐತನ್ರಿ? ಟೇಸ್ಟ್ ಚಲೋ ಐತೆ. ಬಿಸಿ ಬಿಸಿ ಸೂಪ್ ಕುಡಿತೀನಿ ಅಂತ, ನೀವು ಕುಡೀರಿ ಸೂಪ್. ಅತ್ತಿಯವ್ರು ಇಲ್ಲದಾರ, ಐಶೋರ್ ಇಲ್ಲದಾರ. How are you feeling?
ಇವಾಗ better.
In the next two hours.
ಹಾಂ,
ಗಂಟೆ ಇಷ್ಟ ಆಗೈತಿ, ಇಲ್ಲೂ ಗಡಿಯಾರ ಕೊಟ್ಟಾರ ನಂಗೆ ವ್ಲಾಗ್ ತೋರ್ಸಕ್ಕೆ.
ಅಂತೂ
ಬಿಗ್ ಬಾಸ್ನ ಗಂಟೆ ಎಷ್ಟು? ಈಗ ಸಮಯ ಒಂದು ಗಂಟೆ, ನಾಲ್ಕು ಗಂಟೆಗೆ ಡೆಲಿವರಿ ಅಂದ್ಬಿಡ್ತೀರ ನೋಡು.
ಆಕ್ಸಿಟೋಸಿನ್ ಹಚ್ಚಾರಿ.
ಆ್ಯಕ್ಚುಲಿ ಏನಾಗೈತ್ರಿ, ಮಮ್ಮಿ ನನಗೆ ಹೇಳ್ದಂಗೆ ಪೋಸ್ಟ್ ಹಾಕ್ಬಿಟ್ಟಾರ. ಎಲ್ಲರೂ ಫೋನ್ ಹಚ್ಚಾಕತ್ ಬಿಟ್ಟಾರ. ನಾ ಏನು ಹೆಂಗೆ ಮತ್ತೆ ಎಲ್ಲರೂ ಅಣ್ಣ ನೀನ ನೀನ ಹಾಕಿ ನೀನ ಹಾಕಿ ಪೋಸ್ಟ್, ನಾನು ನಾ ಏನೂ ಹಾಕಿಲ್ಲ ಅಂತ ನಾನು. ಆಮೇಲೆ ಡೌಟ್ ಬಂತು, ಮಮ್ಮಿ ಅಂತ ನೋಡ್ತೀನಿ, ಮಮ್ಮಿ ಪೋಸ್ಟ್ ಹಾಕ್ಬಿಟ್ಟಾರ ಇನ್ಸ್ಟಾಗ್ರಾಮ್ದಾಗ.
Two hours later.
Mummy gobi manchurian ತಿಂದ್ರೆ, ಆಗ ನಮ್ಮ ಅತ್ತಿಯವ್ರದ್ದು ಸೂಪ್ ಕುಡಿದ್ರು. ಅವ್ರ ಜೊತೆ ಸೂಪು, ನಿನ್ನ ಜೊತೆ ಮಂಚೂರಿ. ಅಂತೂ ಒಂದು ಜನ್ರೇಷನ್ ಮುಗಿಸಿ ಮತ್ತೊಂದು ಜನ್ರೇಷನ್ ಕಾಲಿಡಾಕತ್ತು.
ಹ್ಞೂ, ಒಂಬತ್ತು ಅವರ್ ತನಕ.
ಖರೆ ಆತನು. ಇನ್ನೂ ನನಗೆ ಅಜ್ಜಗಳು ಇದ್ದಿದ್ದ ಜನ್ರೇಷನ್ ನೆನಪೈತಿ. ಆ ಜನ್ರೇಷನ್ ಮುಗಿದು ನಿಮ್ಮ ಜನ್ರೇಷನ್ ಒಂದು ಸ್ಟೆಪ್ ಮ್ಯಾಲ ಹೋಗಿ, ನಾ ಒಂದು ಸ್ಟೆಪ್ ಮ್ಯಾಲ ಹೋಗಿ ನೆಕ್ಸ್ಟ್ ಜನ್ರೇಷನ್ ಬರಾಕತ್ ಮತ್ತೆ. ಹ್ಞೂ ಎಷ್ಟು ಲಘು ಟೈಮ್ ಹೋಗತ್ ನಾವು. Be brave, okay?
Actually morning ನೀವು ನೋಡಿದ್ರಿ, ಫೋರ್ ಓ ಕ್ಲಾಕಿಂದ ನಂದು ಫ್ಲೂಯಿಡ್ ಲೀಕ್ ಆಗೋದು ಶುರು ಆಯಿತು. ಕಾಂಟ್ರಾಕ್ಷನ್ ಬರೋದು ಹೋಗೋದು ಆಯಿತು. ಒಂಥರ ಭಯಂಕರ ತ್ರಾಸ. ಬಟ್ ಇವಾಗ ಡಾಕ್ಟರ್ ಎಪಿಡ್ಯೂರಲ್ ಇಂಜೆಕ್ಷನ್ ಕೊಟ್ಟಾರ. ಸೊ ಅದಾಗಿಂದ ಸ್ವಲ್ಪ ಸ್ಲೈಟ್ಲಿ ಬೆಟ್ರ್ ಫೀಲ್ ಆಗತ್ತದ. ಅವಾಗವಾಗ ಕಾಂಟ್ರಾಕ್ಷನ್ ಫೀಲ್ ಆಗ್ತಾವೆ ಹೆವಿ, ಬಟ್ ಅದು ನಾರ್ಮಲ್. ಆಮೇಲೆ ಡೆಲಿವರಿ ಟೈಮ್ ಇನ್ನೊಂದು two to six o'clock ನೋಡಿರಿ, ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಅಂತಂದು ಡೆಲಿವರಿ ಆಗ್ತದೆ ಅಂತಂದ್ರೆ ಡಾಕ್ಟರ್.
All is well.
So ಎಷ್ಟು ಎಕ್ಸೈಟೆಡ್ ಅದಿರಿ Akash?
Very much.
Gender reveal, baby ಹೆಂಗೈತಿ?
ಆಬ್ವಿಯಸ್ಲಿ.
ಸೊ ಇಬ್ರು ಇದ್ದವ್ರು ಮೂರು ಜನ, ಮೂರು ಜನ ನಾಲ್ಕು ಜನನ?
ನಾಲ್ಕು ಇರ್ಬೋದು. ಇದು ನೋಡ್ರಿ, ಅದ್ರಾಗೆಲ್ಲ ಕಾಂಟ್ರಾಕ್ಷನ್ ಎಷ್ಟು ಏನು ಡೀಟೇಲ್ಸ್ ಎಲ್ಲ ಬರ್ತದ್ರ.
ಡಾಕ್ಟ್ರ್ ಏನಾಗ್ತದೆ, ನಿಂದು ಫ್ಲೂಯಿಡ್ ಲೀಕ್ ಆಗತ್ತೈತೆ ಅನ್ನೋ ಅನ್ನೋದಕ್ಕಾಗಿ ನಾನು ನಿನ್ನ ಇಲ್ಲಿ ಇಲ್ಲಿ ಮಲಗಿಸೇನಿ, otherwise I could have told you to walk ಅಂತಂದ್ರೆ.
Best. See you after the delivery.
Bye.
ಮಳಿ ಬರೇಶ್ವರ್, ಬಿಸಿಲು ಆಲ್ಸೋ ಬರೇಶ್ವರ್, ಮಳಿ ಆಲ್ಸೋ ಬರೇಶ್ವರ್. ಇಷ್ಟ್ ದಿನ ಆದ್ಮೇಲೆ ನಾವು ಫೋರ್ ಡಿ ಯೂಸ್ ಮಾಡತ್ತೇವೆ. ಆ್ಯಕ್ಚುಲಿ ಆಮೇಲೆ ಡಾಕ್ಟರ್ ಹೇಳಿದರು ಇನ್ನೂ ಒಂದು ಮೂರ್ನಾಲ್ಕು ತಾಸು ಆಗ್ತದೆ ಅಂತ. ಹೀಗಾಗಿ ನಾನು ಮಮ್ಮಿ ಏನಂದ್ವಿ, ಭಾಳ ಲಘುನ ಎದ್ದೇವಿ, ಸೊ ಮನೆಗೆ ಹೋಗಿ ರೆಸ್ಟ್ ತೊಗೊಂಬರೋಣ ಅಂತ ಮನೆ ಮನೆಗೆ ಬಂದಿದ್ವಿ. ಮುಂದೆ ಏನಾತಪ್ಪ ಅಂದ್ರೆ ಅನಾಹುತ ಆತು. ನಾಳೆ ಮತ್ತೆ ಎಂಟು ಗಂಟೆಗೆ ಶಾಪ್ ಸಿಗೋಣ ಅಂತ. ಅದಕ್ಕಿಂತ ಮುಂಚೆ ಬನ್ನಿ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ನಮ್ಮ ಮೇಘನಾ ಅವ್ರು ಅಂತಾರೆ, Aishwarya is a strong girl, yes of course. And ನಮ್ಮ ಗ್ಯಾಜೆಟ್ ಅವ್ರು ಅಂತಾರೆ, ಅದೇನಪ್ಪ ಟೈಟಲ್ ಹಾಕಿದ್ಯಾ ಮಾರಾಯ ಅಂತ. ಆ್ಯಕ್ಚುಲಿ ಅದಕ್ಕೆ ವಾಟರ್ ಬ್ರೇಕ್ ಅಂತಾರೆ, ಗೊತ್ತಿಲ್ಲ ಅಂದರೆ ಹೋಗಿ ಗೂಗಲ್ ಚೆಕ್ ಮಾಡಿರಿ. ತುಂಬ ಜನಕ್ಕೆ ಅರ್ಥ ಆಯ್ತು, ಸ್ವಲ್ಪ ಜನಕ್ಕೆ ಅರ್ಥ ಆಗಲಿಲ್ಲ. ಆ್ಯಂಡ್ ನಮ್ಮ ಮಲ್ಲು ಅವರು ಅವ್ರ ಫ್ರೆಂಡ್ ಚೇತನ್ಗೆ ವಿಶು ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ ಇದ್ದಾರೆ. ನಮ್ಮೆಲ್ಲ ಸಮಸ್ತ ಒಂದು ಲಕ್ಷದ ಐವತ್ತು ಸಾವಿರ ಜನರಿಂದ ಅವ್ರಿಗೆ ವಿಶು ಹ್ಯಾಪಿ ಬರ್ತ್ಡೇ ಹೇಳ್ತಾ, ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಐತಿ ನಿಮ್ಮೆಲ್ಲರಿಗೂ ವಿಶು ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ, ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸೂಪರ್ ರೀಮದ ಎಪಿಸೋಡಲ್ಲಿ ಸಿಗೋಣ ಶಾರ್ಪ್ ಎಂಟು ಗಂಟೆಗೆ. ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು, ಪಟ ಪಟ ಕಮೆಂಟ್ ಹಾಕ್ರಿ. ಆ್ಯಂಡ್ ಯಾರ್ಯಾರು ಬರ್ತ್ಡೇ ವಿಶಸ್ಸು ಏನಾದರೂ ಇತ್ತಂದ್ರೆ, ಆ್ಯನಿವರ್ಸರಿ ಇತ್ತಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಆಕಾಶ್ ಪುಟ್ಟಿಗೆ ಎಲ್ಲ ಡೀಟೇಲ್ಸ್ ಕಳಿಸ್ರಿ, ನಾಳೆ ವಿಶ್ ಮಾಡೋಣ ಅಂತ ಹೇಳ್ತಾ. ಅಂದಂಗೆ ನಮ್ಮ ಕ್ಲೌಡ್ ಫ್ರೇಮ್ ಸ್ಕಿಲ್ಸ್ ಒಳಗೆ ಒಂದು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಇಟ್ಟೇವಿ. ಸೊ ನೀವು ಟೆಸ್ಟ್ ತೊಗೋಬೋದು. ಟಾಪ್ ಒನ್ ರ್ಯಾಂಕ್ ಬಂದ್ರಿ ಅಂತಂದ್ರೆ ವರ್ತ್ ಫಾರ್ಟಿ ತೌಸಂಡ್ ರುಪೀಸ್ ನಿಮ್ಮ ಸ್ಕಾಲರ್ಶಿಪ್ ಕೂಡ ಕೊಡೋರಿದ್ದೀವಿ. ಇಲ್ಲ ಅಂತಂದ್ರೆ ಟಾಪ್ ಫೈವ್ನಾಗ ಬಂದ್ರಿ ಅಂತಂದ್ರೆ ನಮ್ಗೆ ಏನೇನು ಕೋಚಿಂಗ್ ಅದಾವಲ್ಲ, flat thirty five percent discount ಕೂಡ ಕೊಡೋರಿದ್ದೀವಿ. ಸೊ ಪಟ ಪಟ ಫಾರ್ಮ್ ಫಿಲ್ ಮಾಡಿರಿ ಮತ್ತು ನಮ್ಮ ಟೀಮ್ ಅವರು ನಿಮ್ಮನ್ನು ಕಾಲ್ ಹಚ್ಚಿ ಸಿಗ್ತಾರ, ನಿಮಗೆಲ್ಲ ಡೀಟೇಲ್ಸ್ ಶೇರ್ ಮಾಡ್ತಾರೆ.